ಡಿಸೆಂಬರ್ ಇಪ್ಪತ್ತು ಬೆಳಿಗ್ಗೆ ಐದು ಮೂವತ್ತಕ್ಕ ಎಲ್ ಪಿ ಜಿ ಲಿಂದ ಲೋಡ್ ಆಗಿರೋ ಟ್ರಕ್ ರಾಜಸ್ಥಾನದಲ್ಲಿ ಅಜ್ಮೀರ್ ಜೈಪುರ್ ಹೈವೇ ಮ್ಯಾಗ ಹೋಗ್ತಿರ್ತದ. ಜೈಪುರ್ ರಿಂಗ್ ರೋಡಿಗೆ ಹೋಗಲು ಹೈವೇ ಲಿಂದ ಯೂ ಟರ್ನ್ ತಗೊಂತಿರುವಾಗ ಹಿಂದ್ಲಿಂದ ಬಂದಿರೋ ಇನ್ನೊಂದು ಟ್ರಕ್ ಲಿಂದ ಘರ್ಷಣೆ ಉಂಟಾಗ್ತದ. ಇವೆರಡು ಟ್ರಕ್ ಗಳು ಡಿಕ್ಕಿ ಆದಾಗ ಫಸ್ಟ್ ಇಂಪ್ಯಾಕ್ಟ್ ಅಷ್ಟೇನ್ ಇರಂಗಿಲ್ಲ. ಯಾಕಂದ್ರ ಜಸ್ಟ್ ವೆಹಿಕಲ್ ಪಾರ್ಟ್ಸ್ ಗಳು ಡ್ಯಾಮೇಜ್ ಆಗಿರ್ತಾವ. ಆದ್ರ ಪ್ರಾಬ್ಲಮ್ ಯಾವಾಗ ಆಗ್ತದ ಅಂದ್ರ ಎಲ್ ಪಿ ಜಿ ಲಿಂದ ಹೋಗ್ತಿರೋ ಟ್ರಕ್ ಇಂದು ಇನ್ಸೈಡ್ ನೋಸಲ್ ಮುರಿದೋಗ್ಬಿಡ್ತದ. ಆಗ L P G gas leak ಆಗಕ್ ಸ್ಟಾರ್ಟ್ ಆಗ್ತದ. ಎಲ್ ಪಿ ಜಿ ಅಂದ್ರೆ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಂತ. ಇದು ನಾರ್ಮಲ್ ಗಾಳಿಗಿಂತ ತುಂಬಾ ಭಾರವಾಗಿದ್ದು ನೆಲದ ಮ್ಯಾಗನೆ ಇದು ಸ್ಪ್ರೆಡ್ ಆಗ್ತದ. ಈ ಗ್ಯಾಸು ಅಲ್ಲೆಲ್ಲ ಸ್ಪ್ರೆಡ್ ಆದ್ಮ್ಯಾಗ ಅಲ್ಲಿಂತ್ರ ಎಲ್ಲಾ ವೆಹಿಕಲ್ ಗಳು ಆಫ್ ಆಗ್ತಾವ. ಯಾಕಂದ್ರ ಯಾವ್ದೇ ಇಂಜನ್ ಕಂಟಿನ್ಯೂ ಆಗಿ ಸ್ಟಾರ್ಟ್ ಇರ್ಬೇಕಂದ್ರ ಕಂಟಿನ್ಯೂಸ್ ಆಗಿ ಆಕ್ಸಿಜನ್ ಸಪ್ಲೈ ಬೇಕಾಗ್ತದ. ಆದ್ರ ಅಲ್ಲಿ ಎಲ್ ಪಿ ಜಿ ಎಲ್ಲಾ ಕಡೆಗೆ ಸ್ಪ್ರೆಡ್ ಆಗೋದ್ರಿಂದ ಆಕ್ಸಿಜನ್ ಸಪ್ಲೈ ಕಡಿಮೆ ಆಗ್ತಿರ್ತದ. ಅಲ್ಲಿ ಇರೋರೆಲ್ಲ ತಮ್ ತಮ್ ಗಾಡಿ ಸ್ಟಾರ್ಟ್ ಮಾಡಲು ಟ್ರೈ ಮಾಡಿದಾಗ ಇಂಜನ್ದು ಇಗ್ನೈಟ್ ಆದ ಕಿಡಿ ಅಲ್ಲಿರೋ ಎಲ್ ಪಿ ಜಿ ಯೊಂದಿಗೆ ಬೆರ್ತ್ಕೊಳ್ಳೇನೆ ಅಲ್ಲಿ ದೊಡ್ಡ ಬ್ಲಾಸ್ಟ್ ಆಗ್ತದ. ಅದು ಬ್ಲಾಸ್ಟಿನ್ ತೀವ್ರತೆ ಸರೌಂಡಿಂಗ್ ಮುನ್ನೂರು ಮೀಟರ್ ವರೆಗೂ ಹರಡಿತ್ತು. ಈ ಆಕ್ಸಿಡೆಂಟ್ ಅಲ್ಲಿ ಹದ್ನಾಲ್ಕು ಜನ ತೀರಿ ಹೋಗಿದ್ದು, ಎಂಬತ್ತು ಜನಕ್ಕ ತೀವ್ರ ಗಾಯಗಳು ಆಗಿದ್ದಾವೆ.